ಕರ್ನಾಟಕ ಟೈಮು ನಿನ್ನೆ ಬಂದು ಅವರು ಚೆಕ್ ಮಾಡ್ಕೊಂಡು ಹೋಗೋದಕ್ಕೆ ಇವತ್ತು ಕಾವೇರಿ ಅವರು ಶುದ್ಧ ಮಾಡ್ತಾವ್ರೆ. ಈಗ ರೋಡ್ ಶುದ್ಧ ಮಾಡೋದಿದೆ. ಟ್ರಾಫಿಕ್ ಪೊಲೀಸ್ನವರು ಕಂಟ್ರೋಲ್ ಮಾಡ್ತಾ ಇದೆ. ಬರೀ ಅಲ್ಲಿ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಈ ರೋಡಿಂದ ಬಹಳ ತಾಪತ್ರ ಇದೆ. ಇಲ್ಲಿಂದ 100 ಗಂಟೆ ಇದೇ ಸಮಸ್ಯೆ ಇರೋದಿಲ್ಲಿ. ಈಗ ನಿನ್ನೆ ಹೇಳಿದ್ಕೆ ಈ ಟಿವಿನವರು ಬಂದು ಹೇಳಿದ್ಕೆ ಇವತ್ತು ಕಾವೇರಿನವ್ರು ಬಂದು ರಿಪೇರಿ ಮಾಡ್ತಾವ್ರೆ. ಈಗ ನಮ್ ರೋಡ್ ಕ್ಲೀನ್ ಮಾಡ್ಕೊಟ್ಬಿಟ್ರೆ, ರೋಡ್ ಪಕ್ಕ ಆಗ್ಬಿಟ್ರೆ ಏನೇ ಸಮಸ್ಯೆ ಬರಲ್ಲ. ಪೊಲೀಸ್ನವ್ರು ಬಹಳ ಕಷ್ಟ ಪಡ್ತಾವ್ರೆ ಇಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ರೋಡ್ ಒಂದು ವ್ಯವಸ್ಥೆ ಮಾಡಿ ಯಾರ್ಯಾರು ಇಲ್ಲಿ ಕರ್ನಾಟಕದಲ್ಲಿ ದೊಡ್ಡವರು ರೋಡ್ ಶುದ್ಧ ಮಾಡ್ಕೊಟ್ಬಿಟ್ರೆ ಸಾಕು.
ನೀಟಾಗಿ ಮಾಡೋರು ಸರ್ ಕೆಲಸ. ಬಂದೆ ಇವರು ಕಾವೇರಿ ಬ್ಯಾಂಕ್ನವರು ಎಲ್ಲ ರೆಡಿ ಮಾಡ್ಬಿಟ್ಟು ಹೋಗೋರ. ಈಗ ಇನ್ನೊಂದ್ಸರಿ ಸ್ವಲ್ಪ ಏನೋ ನೀವು ಅವಕಾಶ ಮಾಡಿ ಸ್ವಲ್ಪ ಹೇಳಿ ಅವ್ರಿಗೆ. ಇನ್ನೊಂದ್ಸರಿ ಪದೇ ಪದೇ ಇದು ಡೇಂಜರ್ ಆಗೋದು ಬೇಡ. ಜನ ತಿರ್ಗಾಡೋ ರೋಡು ಕ್ಲೀನ್ ಆಗಿರ್ಬೇಕು ಅಂತ ಹೇಳಿ ಹೇಳಿ ಇದು ಮಾಡ್ತೀವಿ ಸ್ವಾಮಿ. ನೆನ್ನೆ ಅದೇ ಮಾಮೂಲಿ ನೀರು ಹೋಯ್ತಾ ಇತ್ತು, ಬಸ್ಗಳು ಒಳ ಹೋಗ್ತಾ ಇತ್ತು, ಈ ತರ ಆಯ್ತಾಯ್ತು. ಏನ್ ಮಾಡುವ, ಇವತ್ತು ರೆಡಿ ಮಾಡೋರ, ನೈಟಲ್ಲಿ ರೆಡಿ ಮಾಡೋರ. ಇವತ್ತು ಈ ಎಲ್ಲ ತೋಡ್ಬಿಟ್ಟು ಎಲ್ಲ ಮುಚ್ತಾವ್ರ.